ನಮಸ್ಕಾರ ಸರ್ ಎಲ್ಲರಿಗೂ. ಸರ್, ಇದು ನಮ್ಮ ಚಿತ್ರದುರ್ಗ ಜಿಲ್ಲೆ. ಚಿತ್ರದುರ್ಗದಿಂದ ಕೇವಲ ಕೇವಲ 12 ಕಿಲೋಮೀಟರ್ ದೂರದಲ್ಲಿ ನಾನು ನಿಮಗೆ ಒಂದು ಒಳ್ಳೆ ಪ್ರಾಪರ್ಟಿನ ತೋರಿಸ್ತೀನಿ. ಇಲ್ಲಿ ವಾಟರ್ ಸೋರ್ಸ್ ತುಂಬ ಚೆನ್ನಾಗಿದೆ, ಅನುಕೂಲವಾದಂಥ ವಾತಾವರಣ. ವಾಟರ್ ಸೋರ್ಸ್ಗೆ ನಾನು ಹೇಳೋದಾದರೆ ನಿಮಗೆ ಇಲ್ಲಿ ಹತ್ತಿರದಲ್ಲಿ ಅಂದರೆ ಒಂದು 100 ಮೀಟ್ರಲ್ಲಿ ನಮಗೆ ಕೆರೆ ಬರುತ್ತೆ. ಒಳ್ಳೆ ನೀರಿರೋಂಥ ಜಾಗ, ಒಳ್ಳೆ ನೀರು ತುಂಬ ಚೆನ್ನಾಗಿದೆ, ರಸ್ತೆ ಚೆನ್ನಾಗಿದೆ. ಈ ರಸ್ತೆಗೆ ಕೇವಲ 30 ಮೀಟ್ರ್ ಒಳಗಡೆ ಹೋಗ್ಬೇಕು. ಇಲ್ಲಿಂದ 30 ಮೀಟ್ರ್ ಒಳಗಡೆ ಹೋದ್ಮೇಲೆ ನಮಗೆ 1 ಎಕರೆ ಪ್ರಾಪರ್ಟಿ ಬರುತ್ತೆ. ನೋಡಿ, ರಸ್ತೆ ಭಾಳ ಚೆನ್ನಾಗಿದೆ, ರಸ್ತೆಗೆ ಯಾವುದೇ ಥರ ಸಮಸ್ಯೆ ಇಲ್ಲ. ಇಲ್ಲೆಲ್ಲ ಕಂಪ್ಲೀಟ್ ನೀರಾವರಿ ಮಾಡಿರುವಂಥ ಭೂಮಿ, ಒಳ್ಳೆ ರಸ್ತೆ. ನಾವು ತಾರ್ ರೋಡಿಂದ ಒಳಗಡೆ ಬಂದಾದಮೇಲೆ ನೋಡಿ, ಒಳ್ಳೆ ಈರುಳ್ಳಿ, ಏನೀಗ ಈರುಳ್ಳಿ ಬೆಳೆದಿದೆಯಲ್ಲ, ಇದೇ ಲ್ಯಾಂಡು. ಭಾಳ ಅದ್ಭುತವಾದಂಥ ಭೂಮಿ, ಭಾಳ ಚೆನ್ನಾಗಿದೆ ಇದು. ಕಂಪ್ಲೀಟಾಗಿ ನಮಗೆ 1 ಎಕರೆ ಬರುತ್ತೆ. ಪ್ಲಸ್ ನೋಡಿ, ಆ ಮೂಲೆವರೆಗೂ ಬರುತ್ತೆ. ಅಲ್ಲಿ ನಮಗೆ ಒಂದು ಟ್ರಾನ್ಸ್ಫಾರಮ್ ಕೂಡ ಇದೆ ನೋಡಿ. ನಮಗೆ ಕರೆಂಟು, ನೀರು ಎಲ್ಲ ಸಿಗುತ್ತೆ. ಒಳ್ಳೆ ಬೋರು, ಈ ಜಮೀನಿಗೆ ಒಂದು ಬೋರ್ ಸಹ ಏನಿದೆ. ಆ ಮೂಲೆಯಿಂದ ಹಿಡಿದು ಚೌಕವಾಗಿ ಭೂಮಿ ಬರುತ್ತೆ. ಭಾಳ ಅದ್ಭುತವಾದಂಥ ಭೂಮಿ. 1 ಎಕರೆ ಎಲ್ಲಿ ಸಿಗಲ್ಲ. 1 ಎಕರೆ ಪ್ರಾಪರ್ಟಿ ಬೇಕು ನನಗೆ, ನಮ್ಮ ಹತ್ರ ಕಡಿಮೆ ಬಜೆಟ್ ಇದೆ ಅನ್ನೋರಿಗೆ ಈ ಒಂದು ಪ್ರಾಪರ್ಟಿ. ಇದು ರೇಟ್ ಬಂದುಬಿಟ್ಟು 26 ಲಕ್ಷ ರೂಪಾಯಿ 1 ಎಕರೆ ಹೇಳ್ತೀವಿ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ತುಂಬ ಚೆನ್ನಾಗಿದೆ, ಅದ್ಭುತವಾದಂಥ ಮಣ್ಣು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಮಣ್ಣು, ಈ ಥರ ಇರಬೇಕು ಮಣ್ಣು. ಈರುಳ್ಳಿ ನೋಡಿ ಯಾವ ಥರ ಬಂದಿದೆ, ಭಾಳ ಚೆನ್ನಾಗಿ ಬೋಗೋಗಿ ಬಂದಿದೆ. ಒಳ್ಳೆ ಭೂಮಿ, ಭಾಳ ಅನುಕೂಲ ಆಗುತ್ತೆ. ಪಕ್ಕದಲ್ಲೆಲ್ಲ ಅಡಿಕೆ ಮಾಡಿದ್ದಾರೆ, ಈ ಕಡೆನೂ ಅಡಿಕೆ ಮಾಡಿದ್ದಾರೆ ರೈತರು. ತಾರ್ ರೋಡಿಂದ ಕೇವಲ ನಾವೊಂದು 30 ಮೀಟ್ರ್ ಒಳಗಡೆ ಬರಬೇಕಷ್ಟೆ. ರಸ್ತೆ ಎಲ್ಲ ಭಾಳ ಚೆನ್ನಾಗಿದೆ, ಒಳ್ಳೆ ಮಳೆ ಬರುತ್ತೆ. ಕೆರೆ ನಿಯರ್ ಆಗಿದೆ ನೋಡಿ, ಇಲ್ಲಿ ಬರುತ್ತೆ ಕೆರೆ, ಹತ್ತಿರದಲ್ಲಿ ಬರುತ್ತೆ ಕೆರೆ. ಒಳ್ಳೆ ಭೂಮಿ. ತುಂಬ ಜನ ಬೆಂಗಳೂರಿನಲ್ಲಿ ಇದ್ಕೊಂಡು ನಾನು 1 ಎಕರೆ ಪ್ರಾಪರ್ಟಿ ತೊಗೊಬೇಕು ಅಂತ ತುಂಬ ಕನಸಿರ್ತಾರೆ, ಅಂಥವ್ರಿಗಿದು. ನಿಮಗೆ ಜೊತೆಗೆ ಮನೆಗೆ ಮೇಂಟೈನ್ ಆಗೋ ಥರ 2 ತೆಂಗಿನ ಮರನೂ ಇದ್ದಾವೆ. ಒಳ್ಳೆ ಕಾಯಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಕಾಯಿ ಇದೆ, ಇಳುವರಿ ತುಂಬ ಚೆನ್ನಾಗಿದೆ. ಭೂಮಿ ಚೆನ್ನಾಗಿರೋದ್ರಿಂದನೇ ಈ ಥರ ಭೂಮಿ ಅನುಕೂಲವಾಗಿರೋದು. ನಿಮಗೆ ಬೋರು ಸಹ ಇದೆ, ಒಳ್ಳೆ ನೀರಿರುತ್ತೆ. ನೀರಿಗೆ ನೀವು ಯಾವುದು ಪರದಾಡೋ ಥರ ಸ್ಥಿತಿ ಇಲ್ಲ. ಒಳ್ಳೆ ಭೂಮಿ, ಅನುಕೂಲ ಆಗುತ್ತೆ. 1 ಎಕರೆ ಪ್ರಾಪರ್ಟಿ 25 ಲಕ್ಷ ರೂಪಾಯಿ, 26 ಲಕ್ಷ ಹೇಳ್ತೀವಿ, 25ಕ್ಕೆ ಫೈನಲ್ ಆಗುತ್ತೆ. ತುಂಬ ಚೆನ್ನಾಗಿದೆ. ರೋಡಿಂದ ಕೇವಲ ಒಂದು 30 ಮೀಟ್ರ್ ಒಳಗಡೆ ಬರಬೇಕು. ರಸ್ತೆ ಎಲ್ಲ ನೀಟಾಗಿದೆ, ರಸ್ತೆಗೆ ಏನು ಸಮಸ್ಯೆ ಇಲ್ಲ. ವೆಹಿಕಲ್ ಸಹ ಇಲ್ಲಿಗೆ ಬರುತ್ತೆ ಒಳಗಡೆಗೆ. Okay, thank you. ಇದು ಚಿತ್ರದುರ್ಗಕ್ಕೆ ಕೇವಲ 12 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಗೆ 185 ಕಿಲೋಮೀಟ್ರ್ ಆಗುತ್ತೆ. ಈ ಥರ 1 ಎಕರೆ ಪ್ರಾಪರ್ಟಿನ ಖರೀದಿ ಮಾಡಬೇಕನ್ನೋದು ತುಂಬ ಜನ ಕನಸಿರುತ್ತೆ. ಇಲ್ಲಿ ಗೋಶಾಲೆ ಮಾಡಿ, ಕೋಳಿ ಫಾರಂ ಮಾಡಿ, ಮತ್ತೊಂದು ಮಾಡಿ, ಮಗದೊಂದು ಮಾಡಿ, excellent property. Okay, thank you. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಥರ ಪ್ರಾಪರ್ಟಿಗೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಶೇರ್ ಮಾಡಿ, ಮತ್ತು ಈ ಥರ ಪ್ರಾಪರ್ಟಿಗಳು ಬೇಕಂದರೆ ನನಗೆ ಕಾಲ್ ಮಾಡಿ. Thank you.